ಹಾಯ್ ಫ್ರೆಂಡ್ಸ್, ಇವತ್ತಿನ ಅಮೃತಧಾರೆ ಸೀರಿಯಲ್ಲು ಏನಾಗುತ್ತೆ ಅಂತ ಸಂಚಿಕೆ ನೋಡೋಣ ಬನ್ನಿ. ಸ್ಕೂಲ್ ದತ್ತು ತಗೊಳ್ಳೋಕೆ ಅಂತ ಹೇಳ್ಬಿಟ್ಟು ಗೌತಮ್ ಮತ್ತು ಆನಂದ್ ಬಂದಿರ್ತಾರಲ್ಲ, ಆ ಮಾಸ್ಟ್ರು ಮಾತಾಡ್ತಾ ಇರ್ತಾರೆ. ನಾನು ನನ್ನ ಕೈಲಾದಷ್ಟು, ನಾನು ಇಲ್ಲಿರೋರೆಲ್ಲ ಬಡ ಮಕ್ಕಳೇ, ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ಈ ಜಾಗನೂ ಸಹಿತ ಬಿಟ್ಕೊಟ್ಟಿದ್ದೀನಿ, ಎಲ್ಲ ಸ್ಲಮ್ ಅವರೇ, ತುಂಬ ಬಡ ಕುಟುಂಬದಿಂದ ಬಂದವರು, ನೀವು ಬಂದಿರೋದು ನನಗೆ ತುಂಬ ಖುಷಿ ಆಗ್ತಾಯಿದೆ, ಕಣ್ಣಲ್ಲಿ ನೀರು ಬರ್ತಾಯಿದೆ, ಅಷ್ಟು ಸಂತೋಷ ಆಗ್ತಾಯಿದೆ ನಿಮಗೆ ಅಂತ ಹೇಳ್ತಾನೆ ತಗೊಳ್ಳೋದಕ್ಕೆ. ಅವ್ರು ಅದಕ್ಕೆ ಏನೋ ನಮ್ಮ ಕೈ ನನಗೆಲ್ಲ ದೇವರು ಕೊಟ್ಟಿದ್ದಾನೆ, ನಮ್ಮ ಕೈಲಾಗಿದ್ದು ನಾವು ಮಾಡೋಣ ಅಂತ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾರೆ. ಆವಾಗ ಕೊಟ್ಟರೆ ಸಹಿತ ಡಬಲ್ ಆಗೋದು ಯಾವುದೇ ಆಗಲಿ ವಸ್ತು ಅಂತ, ಆದಾಯ ಜಾಸ್ತಿ ಆಗೋದು ಅಂತ ಹೇಳ್ಬಿಟ್ಟು ಸರ್ ಹೇಳ್ತಾರೆ. ನಿಮ್ಮಷ್ಟು ನಾವು ದೊಡ್ಡವರಲ್ಲ ಬಿಡಿ ಸರ್, ಯಾಕೆ ಅಂತಂದರೆ ನೀವು ಚಿಕ್ಕದಾಗಿದ್ದರೂ ದೊಡ್ಡದಾಗಿ ಯೋಚನೆ ಮಾಡ್ತೀರಲ್ವ, ಅದಕ್ಕಂತ ನಮ್ಮದೇನು ದೊಡ್ಡದಲ್ಲ ಅಂತ ಹೇಳ್ತಾರೆ. ಸರಿ ಸರ್, ಇದು ಒಂದೇ ಸ್ಕೂಲು ಅಂತ ಅಲ್ಲ, ಯಾವುದೇ ಸ್ಕೂಲು ಇನ್ನೂ ಈ ಥರದ್ದು ಎಷ್ಟೇ ಸ್ಕೂಲ್ ಇದ್ದರೂ ಹೇಳಿ, ನನ್ನ ಕೈಲಾಗದ ಸಹಾಯವನ್ನು ನಾನು ಮಾಡ್ತೀನಿ ಅಂತೇಳಿ ಗೌತಮ್ ಹೇಳ್ತಾರೆ. ಸರಿ ಸರ್ ಅಂತ ಹೇಳ್ಬಿಟ್ಟು ಓಕೆ ಅಂತೇಳಿ ಹೋಗ್ತಾರೆ. ಆಮೇಲೆ ಸಾಯಂಕಾಲ ಆಗುತ್ತೆ. ಸಾಯಂಕಾಲ ಮತ್ತೆ ಸ್ಕೂಲ್ಗೆ ಗೌತಮ್ ಲಚ್ಚಿ ಕರ್ಕೊಂಡು ಹೋಗೋಕೆ ಅಂತೇಳಿ ಬರ್ತಾನೆ. ಓ ಮಕ್ಕಳೆಲ್ಲ ಹೊರಗೆ ಬಂದುಬಿಟ್ಟು, ಲಚ್ಚಿ ನೀನು ತುಂಬ ಪುಣ್ಯವಂತೆ, ನಿಮ್ಮ ಮಾಮ ಮತ್ತೆ ಬಂದಿದ್ದಾರೆ ನೋಡು, ಕಾರ್ ತೊಗೊಂಬಿಟ್ಟು ನಿನ್ನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಹ್ಞೂ ಹ್ಞೂ ಅಂತ ಹೇಳ್ತಾಳೆ. ಆಮೇಲೆ ನಿಮಗೆಲ್ಲ ಏನೋ ಒಂದು ತಂದಿದ್ದೀನಿ ನಿಮಗೂ ಸಹಿತ ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾನೆ. ಆ ಮಕ್ಕಳಿಗೆಲ್ಲ ಚಾಕ್ಲೇಟ್ಸ್ ತಂದಿರ್ತಾನೆ, ಚಾಕ್ಲೇಟು ಸಹಿತ ಕೊಡ್ತಾನೆ. ಆಮೇಲೆ ಎಲ್ಲರಿಗೂ ಜಾಮಿಟ್ರಿ ಬಾಕ್ಸು, ಪೆನ್ಸಿಲ್ಲು, ಪೆನ್ನು, ಏನೇನು ಓದೋಕ್ಕೆ ಬೇಕೋ ಆ ಥರ ಎಲ್ಲ ಎಲ್ಲ ಐಟಮ್ಸನ್ನು ತಂದಿರ್ತಾನೆ. ಅದನ್ನೆಲ್ಲ ಮಕ್ಕಳಿಗೆ ಕೊಡ್ತಾನೆ. ಮಕ್ಕಳೆಲ್ಲ ತುಂಬ ಖುಷಿ ಪಡ್ತಾರೆ ಕೊಟ್ಟಿರೋದಕ್ಕೆ. ಆಮೇಲೆ ಸರಿ ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆವಾಗ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಲಚ್ಚಿ ಸಿಟ್ಟಾಗಿ ಕೂತಿರ್ತಾಳೆ. ಗೌತಮು, ಓ ಯಾಕೆ ನಮ್ಮ ಚಿನ್ಕುರುಡಿ ಸೈಲೆಂಟ್ ಆಗಿದೆಯಲ್ಲ, ಏನೋ ಚಟಪಟ ಮಾತಾಡಬೇಕಿತ್ತು, ಯಾಕೆ ಸೈಲೆಂಟ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅಂತಾನೆ. ಆವಾಗ ಏನಿಲ್ಲ, ನಾನು ನಿನ್ನ ಜೊತೆ ಟೂ ಅಂತ ಮಾಮ ನಾನು ನಿನ್ನ ಜೊತೆ ಟೂ ಅಂತ ಹೇಳ್ತಾಳೆ ಲಚ್ಚಿ. ಯಾಕೆ ಪುಟ, ಓ ಟೂನಾ, ಯಾಕೆ ಏನು ಮಾಡಿದೆ ನಾನು ಅಂತ ಹೇಳ್ತಾನೆ. ಯಾಕೆ ನಮ್ಮ ಚಿನ್ಕುರುಳಿಗೆ ನನ್ನ ಮೇಲೆ ಸಿಟ್ಟು, ಯಾಕೆ ಬೇಜಾರು ಅಂತ ಕೇಳ್ತಾನೆ. ಅದಕ್ಕೆ ನಮ್ಮ ಸ್ಕೂಲವ್ರಿಗೆ ಎಲ್ಲರಿಗೂ ಎಲ್ಲ ಪೆನ್ಸಿಲು ರಬ್ಬರು ಎಲ್ಲ ತಂದು ಕೊಟ್ಟಿದ್ದೀರ ಮಾಮ, ನನಗೆ ಮಾತ್ರ ಏನೂ ತಂದಿಲ್ಲ ಅದಕ್ಕೋಸ್ಕರ ಅಂತೇಳಿ ಲಚ್ಚಿ ಹೇಳ್ತಾಳೆ. ಓ ಹೌದಾ, ಇಲ್ಲಮ್ಮ ನಿನಗೆ ಮನೇಲಿ ಬೇಕಾದಷ್ಟಿದೆ, ನಾನು ನಿನಗೆ ಅವ್ರಿಗೆಲ್ಲ ಏನಿಲ್ಲ, ಅವ್ರಿಗೆ ಅಷ್ಟೇ ಕೊಟ್ಟಿರೋದು, ನಿನಗೆ ಏನೆಲ್ಲ ತಂದಿಟ್ಟಿದ್ದೀನಿ ಗೊತ್ತಾ, ನೋಡುವಂತೆ ಮನೆಗೆ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಹೇಳ್ತಾನೆ ಗೌತಮ. ಅದಕ್ಕೆ ಖುಷಿಪಟ್ಟು ಹೌದಾ, ಓಕೆ ಮಾಮ ಓಕೆ ಮಾಮ ಅಂತಾಳೆ. ಹಂಗಾರೆ ಟೂ ಬಿಟ್ಟಿದೆಯಲ್ಲ ಸೇವ್ ಮಾಡು ಅಂತ ಸೇವ್ ಮಾಡ್ತಾನೆ. ಸರಿ ಮತ್ತೆ ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬರ್ತಾ ಇರ್ತಾರೆ. ಅಲ್ಲಿ ಮಾಡ್ತೈತೆ. ಇಲ್ಲಿ ಭೂಮಿಕಾ ಅವ್ರಿಗೋಸ್ಕರ ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ಪುದೀನ ಚಟ್ನಿ ಅಂದರೆ ಗೌತಮ್ಗೆ ತುಂಬ ಇಷ್ಟ ಇರುತ್ತೆ, ಅದನ್ನು ಮಾಡ್ತಾಳೆ. ಅವಳು ಅಲ್ಲಿಗೆ ಸುಧಾ ಬಂದುಬಿಟ್ಟು, ಅದಕ್ಕೆ ಅಣ್ಣಂಗೆ ಯಾಕೆ ಇಷ್ಟು ಬೇಗ ಮೆಣ್ಸಿನ್ಕಾಯಿ ಬಜ್ಜಿ ಅದನ್ನೆಲ್ಲ ಮಾಡ್ತಾಯಿದ್ದೀರಾ, ಅಣ್ಣ ಬರೋದು ಲೇಟ್ ಅಲ್ವಾ ಅಂತ ಹೇಳ್ತಾಳೆ. ಸುಧಾ, ಇಲ್ಲ ಈಗ ಟೈಮಿಂಗ್ಸ್ ಚೇಂಜ್ ಆಗಿದೆ, ಮಗು ಸ್ಕೂಲ್ ಬಿಡೋ ಟೈಮೇ ಅವ್ರದ್ದು ಇವಾಗ ಆಫೀಸ್ ಇಂದ ವಾಪಸ್ ಬರೋದು, ಈಗ ಬರ್ತಾರೆ ಮಗುನ ಕರ್ಕೊಂಬಿಟ್ಟು ಹಾಗೇನೆ ಮನೆಗೆ, ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಅಯ್ಯೋ ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ ಅದಕ್ಕೆ ಅಂತ ಹೇಳಿ ಸುಧಾ ಹೇಳ್ತಾಳೆ. ಆಮೇಲೆ ಸರಿ ಕಾರು ಸೌಂಡ್ ಕೇಳುತ್ತೆ, ಬರ್ತಾರೆ ಹೊರಗೆ. ಓ ಬರ್ತಾಳೆ, ಏನೋ ಒಳಗೆ ಬರ್ತಾರೆ. ಬಂದ್ಬಿಟ್ಟು ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ ಗೌತಮ್ ಅಂತಾನೆ. ಅದಕ್ಕೆ ಲಚ್ಚಿ ಇದ್ದವಳು ಮೆಣ್ಸಿನ್ಕಾಯಿ ಬಜ್ಜಿ ಅಂತ ಹೇಳ್ತಾಳೆ. ಹೌದಲ್ವಾ, ಮೆಣ್ಸಿನ್ಕಾಯಿ ಬಜ್ಜಿ ಅಲ್ವಾ ಅಂತ. ಅದಕ್ಕೆ ಗೌತಮ್ ಅದು ಭೂಮಿಕಾ ಓ ಒಳಗೆ ಬಂದ ತಕ್ಷಣ ಇದನ್ನು ರೀ ಯಾಕ್ರಿ ಹಂಗೆ ಬಂದಿರಿ, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಬಿಟ್ಟು ಕೈಯೇ ಹಿಡ್ಕೊಂಬರ್ಬೇಕಲ್ವಾ ಅಂತ ಹೇಳ್ತಾರೆ. ಇದಾಗುತ್ತಾ ಅಂತ. ಇಲ್ಲ ಬರುತ್ತೆ ಬರುತ್ತೆ ಕೈ, ಈಗಿನ ಬಂದಿದ್ದೀರಾ, 5 ನಿಮಿಷ ಕೂತ್ಕೊಳ್ಳಿ ರೆಸ್ಟ್ ಮಾಡಿ ಅಂತ ಎಲ್ಲ ಹೇಳ್ತಾಳೆ. ರೀ ಫಸ್ಟ್ ತಿನ್ನಬೇಕು ತೊಗೊಂಬರ್ರಿ, ಕೈಯಲ್ಲಿ ಹಿಡ್ಕೊಂಬಂದಿದ್ರೆ ಏನಾಗ್ತಿತ್ತು ನಿಮಗೆ ಅಂತಾಳೆ. ಫಸ್ಟ್ ಏನು ರೀ ಆ ಮಗುನೇ ಲಚ್ಚಿ ಸುಮ್ಮನೆ ಇದೆ ಪಾಪು ಪುಟ್ಟಿ ಚಿನ್ಕೊಳ್ಳಿ, ನೀವೇನು ರೀ ಸಣ್ಣ ಮಗು ಥರ ಆಡ್ತೀರಾ ಅಂತ ಹೇಳ್ಬಿಟ್ಟು ಗೌತಮ್ಗೆ ಭೂಮಿಕಾ ಹೇಳ್ತಾಳೆ. ಹ್ಞೂ ರೀ ನಾನು ಅವಳಿಗಂತ ಚಿಕ್ಕೋನು ಅಂತ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಸುಧಾ ಇವ್ರು ತಡ್ಕೋತಿಲ್ಲ, ಬೇಗ ತೊಗೊಂಬಾರಮ್ಮ ಮೆಣ್ಸಿನ್ಕಾಯಿ ಬಜ್ಜಿನ ಅಂತ ಹೇಳ್ಬಿಟ್ಟು ಭೂಮಿಕಾ ಹೇಳ್ತಾಳೆ. ತೊಗೊಂಬರ್ತಾಳೆ. ಬಿಸಿ ಬಿಸಿ ಮೆಣ್ಸಿನ್ಕಾಯಿ ಬಜ್ಜಿ ಚಟ್ನಿ ರೆಡಿ ತಿನ್ನಿ ಅಂತ ಹೇಳ್ತಾಳೆ. ಅದಕ್ಕೆ ಇವಾಗ ಗೌತಮ ತಿಂದ್ಬಿಟ್ಟು ಟೇಸ್ಟ್ ಹೇಳು ಅಂತ ಲಚ್ಚಿ ಹೇಳ್ತಾನೆ. ಲಚ್ಚಿ ಓ ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ಇಬ್ಬರು ಮಾತಾಡ್ಕೊತಾರೆ. ಆಮೇಲೆ ಹಂಗೆಲ್ಲ ಮಾತಾಡ್ಕೊತಾರೆ. ಆಮೇಲೆ ನಾನು ಜಾಸ್ತಿ ತಿಂತೀನ ನೀನು ಜಾಸ್ತಿ ತಿಂತೀನ ನೋಡೋಣ ಅಂತೇಳಿ ಗೌತಮ್ ಹೇಳ್ತಾನೆ. ಓ ಇಲ್ಲ ನೀವೇ ಜಾಸ್ತಿ ತಿನ್ನೋದು, ನಾನು ಕಡಿಮೆ ತಿಂತೀನಿ ಅಂತೇಳಿ ಲಚ್ಚಿ ಹೇಳ್ತಾಳೆ. ಯಾಕಮ್ಮ ಹಂಗಂತೀಯ ಅಂದರೆ ನಿಮ್ಮ ಹೊಟ್ಟೆ ಎಷ್ಟು ದೊಡ್ಡದಾಗಿದೆಯಲ್ವ ಅದಕ್ಕೋಸ್ಕರ ನೀವು ಜಾಸ್ತಿ ತಿಂತೀರ, ನನ್ನ ಹೊಟ್ಟೆ ಸಣ್ಣದಿದೆ ಅದಕ್ಕೆ ನಾನು ಕಡಿಮೆ ತಿಂತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸುಧಾ ಇದ್ದವಳು ಅಣ್ಣ ಅವಳು ಹಂಗೆಲ್ಲ ಮಾತಾಡ್ತಾಳೆ, ಸುಮ್ಮನೆ ಸಾರಿ ಕೇಳು, ಮಾಮನ ಹತ್ರ ಹಂಗೆಲ್ಲ ಮಾತಾಡಬಾರ್ದು ಅಂತೇಳಿ ಲಚ್ಚಿಗೆ ಬೈತಾಳೆ ಸುಧಾ. ಅಯ್ಯೋ ಪರವಾಗಿಲ್ಲ ಬಿಡಮ್ಮ ಅಂತ ಹೇಳಿ ಇನ್ನೂ ಹೆಚ್ಕೊತಾಳೆ ಇವಳು ಅಂತ ಸುಧಾ ಹೇಳ್ತಾಳೆ. ಆಗ ಪರವಾಗಿಲ್ಲ ಬಿಡಮ್ಮ, ಅವಳು ನನ್ನ ಬೆಸ್ಟ್ ಫ್ರೆಂಡು, ಅದಕ್ಕೋಸ್ಕರ ಅವಳು ಏನಂದ್ರೆ ನನಗೇನು ಅನ್ಸಲ್ಲ ಬಿಡು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಕುತ್ಕೊಂಡು ಮೆಣ್ಸಿನ್ಕಾಯಿ ಬಜ್ಜಿ ತಿನ್ಕೊ ಅಂತ ಕುತ್ಕೊತಾರೆ. ಆಮೇಲೆ ಇಷ್ಟೇ ಸಾಕಾಗಲ್ಲ, ಇನ್ನೊಂದಿಷ್ಟು ತೊಗೊಂಬರೋಗ್ರಿ, ನಾನು ಇಲ್ಲಿ ತಿಂತಾ ಇರ್ತೀವಿ ನೀವು ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಕಳಿಸ್ತಾನೆ. ಅವ್ರು ಒಳಗೆ ಹೋಗ್ತಾರೆ. ಅಲ್ಲಿಗೆ ನಿಲ್ಲುತ್ತೆ, ತಿಂತಾ ಇರ್ತಾರೆ. ಅವ್ರು ಒಳಗೆ ಹೋಗ್ತಾರೆ. ಇಲ್ಲಿ ಮಲ್ಲಿ ರೂಮಲ್ಲಿ ಇರ್ತಾಳೆ. ಫೋನ್ ಎಲ್ಲ ಇಟ್ಟಿರ್ತಾಳೆ, ಗೊತ್ತಾಗ್ತಾರಲ್ಲ ಎಲ್ಲಿಟ್ಟಿದ್ದಾನೆ ಎಲ್ಲಿಟ್ಟಿದ್ದಾನೆ ಅಂತ ಹುಡುಕ್ತಾ ಇರ್ತಾಳೆ. ಅದಕ್ಕೆ ಎಲ್ಲಿ ಈಗಂತೂ ಮರು ಜಾಸ್ತಿ ಇದೆ ಅಂತ ಮಾತಾಡ್ಕೊತಾಳೆ. ಅಷ್ಟೊತ್ತಿಗೆ ಜಯದೇವ್ ಪಾರ್ಥ ಅಲ್ಲಿಗೆ ಬರ್ತಾನೆ. ಪಾರ್ಥ ಬಂದ್ಬಿಟ್ಟು ಚಿಕ್ಕತ್ತಿಗೆ ಚಿಕ್ಕತ್ತಿಗೆ ಅಂತ ಕರೀತಾನೆ. ಕರೆದ್ಬಿಟ್ಟು ಅದಕ್ಕೆ ಏನಾರ ಜಯದೇವ್ ಜೈಬ್ರು ಏನಾರ ಫೋನ್ ಮಾಡಿದ್ರ ಅಂತ ಕೇಳ್ತಾನೆ. ಇಲ್ವಲ್ಲ ಯಾಕೆ ಅಂತ ಕೇಳ್ತಾರೆ. ಎಲ್ಲೋಗಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ ಅವರ ಬೆಳಗ್ಗೆನೇ ಸೈಟ್ ಹತ್ರ ಹೋಗ್ತೀವಿ ಅಂತ ಹೇಳಿ ನನಗೆ ಹೋದರು ಅಂತ ಹೇಳ್ತಾನೆ. ಸೈಟ್ ಹತ್ರನೂ ಹೋಗಿಲ್ಲ ಅದಕ್ಕೆ ಅವರು ಅಂತ ಹೇಳ್ತಾನೆ ಪಾರ್ಥ. ಆಮೇಲೆ ಆಫೀಸಲ್ಲಿ ಇರ್ಬೋದು ಅಂತ ಹೇಳ್ತಾನೆ. ಆಫೀಸಲ್ಲಿ ಯಾವುದೇ ಸಹಿತ ಮೀಟಿಂಗ್ ಇಲ್ಲ ಅತ್ತೆ, ಅಲ್ಲಿ ಇಲ್ಲ ಅಂತ ಹೇಳ್ತಾನೆ. ಅವಳಿಗೆ ಮಲ್ಲಿಗೆ ಒಂಥರ ಫೋನ್ ಮಾಡಿ ಅದಕ್ಕೆ ನಿಮ್ಮ ಫೋನಲ್ಲಿ ತೊಗೊಂಬರುತ್ತೆ, ಫೋನೆಲ್ಲ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಹಾಸಿಗೆ ಮೇಲೆ ಕೆಳಗಿರುತ್ತೆ ಹುಡ್ಕೊತಾಳೆ. ಆಮೇಲೆ 2-3 ಸತಿ ಫೋನ್ ಮಾಡ್ತಾಳೆ, ಆದರೂ ಫೋನ್ ಎತ್ತಲ್ಲ. ಹೌದತ್ಗೆ ನನ್ನ ಫೋನ್ ಮಾಡಿದ್ರೆ ನಾನು ಎತ್ತಾ ಇರ್ತಾಯಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ ಅಂತ ಹೇಳ್ತಾನೆ. ಸರಿ ಅದಕ್ಕೆ ಫೋನ್ ಮಾಡಿದ್ರೆ ನನಗೆ ಹೇಳಿ ಅಂತ ಹೇಳಿಬಿಟ್ಟು ಹೋಗ್ತಾನೆ ಅವನು ಪಾರ್ಥ. ಆವಾಗ ಮಲ್ಲಿ ಓ ಎಲ್ಲೋದ್ರು ಇವರು, ಏನು ಮಾಡ್ತಾಯಿದ್ರು ಇವರು, ಏನೂ ಗೊತ್ತಾಗ್ತಾಯಿಲ್ಲ. ಮತ್ತು ದಿಯಾದಿಂದ ನಿನ್ನೆಯಿಂದ ಫೋನ್ ಬರ್ತಾನೆ ಇತ್ತು, ಏನಾರು ಅವಳು ಮಿಟುಗ್ಲಾಡಿ ಹತ್ರ ಏನಾರು ಹೋಗಿರ್ಬೇಕು ಇವರು ಅಂತ ಹೇಳ್ಬಿಟ್ಟು ಅನ್ಕೊತಾಳೆ. ಅಂದ್ಕೊಂಡು ಅವಳು ಆಶ್ಚರ್ಯ ಪಟ್ಕೊತ ನಿಂತ್ಕೊತಾಳೆ. ಅವಳ್ದಲ್ಲಿ ಮುಗಿಯುತ್ತೆ. ಇಲ್ಲಿ ಜಯದೇವ್ ದಿಯಾ ಹತ್ರ ಬಂದಿರ್ತಾನೆ. ದಿಯಾಗೆ ಭಾಳ ಅವನು ಕನ್ವಿನ್ಸ್ ಮಾಡೋಕೆ ನೋಡ್ತಾನೆ, ಅವಳು ಕನ್ವಿನ್ಸ್ ಆಗ್ತಾರಲ್ಲ. ಆಮೇಲೆ ಬೇಬಿ ಇಷ್ಟು ಅರ್ಜೆಂಟ್ ಮಾಡಿದ್ರೆ ನೀ ಹೆಂಗೆ, ನಾನು ಜೀವನದಿಂದ ಅವಳನ್ನ ಹೊರಗೆ ಕಳಿಸೇ ಕಳಿಸ್ತೀನಿ, ತಲೆ ಕೆಡಿಸ್ಕೊಬೇಡ ನೀನು, ಸುಮ್ಮನೆ ಇರೋ, ಸ್ವಲ್ಪ ದಿನ ಟೈಮ್ ಕೊಡು ಅಂತೆಲ್ಲ ಮಾತಾಡ್ಕೊತಾರೆ. ನೀವು ಹಿಂಗೆ ಹೇಳೋದಾಯಿತು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮಲ್ಲಿ ಫೋನ್ ಮಾಡ್ತಾನೆ ಇರ್ತಾಳೆ, ರಿಪೀಟ್ ರಿಪೀಟು ಮಾಡ್ತಾಯಿದ್ದಾಗ ಇವಳ್ದೊಂದು ಸುಮ್ಮನೆ ಒಂದು ಸತಿ ಎತ್ತಿಲ್ಲ ಅಂದರೆ ಸುಮ್ಮನೆ ಇರೋಕ್ಕಾಗಲ್ಲ ಇವಳಿಗೆ ಅಂತೆಲ್ಲ ಮಾತಾಡ್ತಾಳೆ. ಆಮೇಲೆ ಕನ್ವಿನ್ಸ್ ಆಗ್ತಾಳೆ ಅವಳು. ಕನ್ವಿನ್ಸ್ ಆದಮೇಲೆ ದಿಯಾಗೋಸ್ಕರ ಜಯದೇವು ಜ್ಯೂಸ್ ಮಾಡ್ಕೊಂಬಂದು ಕನ್ವಿನ್ಸ್ ಮಾಡ್ತಾನೆ. ನಿನಗೋಸ್ಕರ ಬೇಬಿ ನಾನೇ ಕೈಯಾರೆ ಜ್ಯೂಸ್ ಮಾಡ್ಕೊಂಬಂದಿನಿ, ಪ್ಲೀಸ್ ಬೇಬಿ ಅಂತಂದೆಲ್ಲ ಇದು ಮಾಡ್ತಾರೆ. ಆಮೇಲೆ ಅವಳು ಕನ್ವಿನ್ಸ್ ಆಗ್ತಾಳೆ. ಆಮೇಲೆ ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಆವಾಗ ಮಲ್ಲಿ ಮತ್ತೆ ಫೋನ್ ಮಾಡ್ತಾಳೆ. ಈಗ ನೀವು ಫೋನ್ ಎತ್ತಿಲ್ಲ ಅಂತಂದರೆ ರಿಸೀವ್ ಮಾಡಿ ಮಾತಾಡಿ, ನೀವು ಫೋನ್ ಎತ್ತಿಲ್ಲ ಅಂತಂದರೆ ಅವ್ರು ಮತ್ತೆ ಹೋಗಿ ನಿಮ್ಮ ಅಣ್ಣನ ಹತ್ರನೋ ಪಾರ್ಥ ಹತ್ರನೋ ಕೇಳಿದ್ರೆ ಏನು ಮಾಡ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ಅವಳು ಆ ಥರ ಎಲ್ಲ ಇದು ಇಲ್ಲ ಬಿಡು, ಅವಳು ಶತದಡ್ಡಿ, ನಾನು ಏನು ಹೇಳಿದ್ರು ಕೇಳಿಸ್ಕೊತಾಳೆ, ಅವಳು ಯಾವುದಕ್ಕೂ ಇದು ಹಾಕಲ್ಲ ಬಿಡು, ಅದೆಲ್ಲ ಕೇಳಲ್ಲ ಅವಳು, ನಾನು ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾನೆ. ಸರಿ ಬಿಡಿ ಅಂತೇಳಿ ಸುಮ್ಮನೆ ಆಗ್ತಾಳೆ. ಆಮೇಲೆ ಅವ್ರು ಸುಮ್ಮನೆ ಆಗ್ತಾರೆ. ಇಲ್ಲಿ ಶಕುಂತಲಾ ದೇವಿ ಮತ್ತು ಲಕ್ಷ್ಮೀಕಾಂತ್ ಅವರು ರೂಮಲ್ಲಿ ಕೂತಿರ್ತಾರೆ. ಅವಳು ಶಕುಂತಲಾ ದೇವಿಗೆ ಸುಮ್ಮನೆ ಅಳೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಶಕುಂತಲಾ ದೇವಿ ಜೋರಗಳು ಸಿಸ್ಟರ್, ಜೋರಗಳು ಸಿಸ್ಟರ್, ಎಲ್ಲರೂ ಕೇಳಬೇಕು ಅಂತ ಹೇಳ್ಬಿಟ್ಟು ನಾಟಕ ಆಡ್ತಾ ಇರ್ತಾನೆ ಲಕ್ಷ್ಮೀಕಾಂತು ಶಕುಂತಲಾ. ಆವಾಗ ಎಲ್ಲರಿಗೂ ಕೇಳಬೇಕು ಅಂತ ಹೇಳ್ತಾರೆ. ಆವಾಗ ಅಪೇಕ್ಷಾ ಓಡಿ ಬರ್ತಾಳೆ, ಯಾಕತ್ತೆ ಹೇಳ್ತಾ ಇದ್ದೀರಾ, ಯಾಕತ್ತೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವನು ಲಕ್ಷ್ಮೀಕಾಂತ್ ಇದ್ದಾನೆ, ಏ ಫಸ್ಟು ಹೋಗಿ ಗೌತಮ್ ನಿಮ್ಮ ಭಾವನ ಕರ್ಕೊಂಬಾರಮ್ಮ, ಹೋಗಿ ಕರ್ಕೊಂಬ, ಆಮೇಲೆ ಹೇಳ್ತೀವಿ ಕರ್ಕೊಂಬ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅಂತೇಳಿ ಅವಳು ಕರ್ಕೊಂಬರೋಕ್ಕೆ ಅಂತ ಹೋಗ್ತಾಳೆ. ಅಪೇಕ್ಷಾ ಬಂದುಬಿಟ್ಟು ಗೌತಮ್ ಹತ್ರ ಅತ್ತೆ ಕರಿತಿದ್ದಾರೆ ಬನ್ನಿ ಅಂತ ಹೇಳ್ಬಿಟ್ಟು, ಅಳ್ತಿದ್ದಾರೆ ಅಕ್ಕ ಅಂತೇಳಿ ಕರ್ಕೊಂಬರ್ತಾನೆ. ಒಂದು ನಿಮಿಷ ಬರ್ತೀನಿ ಪುಟ್ಟಿ ತಿನ್ನು ಅಂತ ಹೇಳ್ಬಿಟ್ಟು ಗೌತಮ್ ಬರ್ತಾನೆ. ಅದಕ್ಕೆ ಅಳ್ತಾ ಇರ್ತಾಳೆ, ಯಾಕೆ ಮಾಡ್ತಿದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಗೌತಮ್ ಶಕುಂತಲಾ ದೇವಿ ಕೇಳ್ತಾನೆ. ಅವಳು ಒಂಥರ ಬೇಜಾರಿಂದ ಹತ್ಕೊಂತ ಅವನ ಎದುರಿಗೆ, ನಿಮ್ಮಮ್ಮ ಒಂಥರ ಆಡ್ತಿದ್ದಾರೆ, ನಾನು ನೋಡಿದರೆ ನೋಡಿದಾರಲ್ಲ ಏನಾರ, ನಾನು ಎಷ್ಟು ಪ್ರೀತಿ ವಿಶ್ವಾಸ ಕಾಳಜಿ ಇಟ್ಟಿದ್ದೀನಿ ನಿಮ್ಮಮ್ಮನ ಮೇಲೆ, ಅಕ್ಕ ಬರಲಿ ಅಂತ ನಾನು ಎಷ್ಟೋ ದೇವ್ರ ಹತ್ರ ಬೇಡ್ಕೊಂಡಿದ್ದೆ, ಆದ್ರೂ ನಿಮ್ಮಮ್ಮ ಹಿಂಗೆ ಆಡ್ತಾರೋದು ನೋಡಿದರೆ ನಾನು ನೋಡೋರು ಒಂಥರ ಭಯ ಪಟ್ಕೊತಾರೆ, ನಾನೇ ಏನೋ ಮಾಡಿದ್ದೀನಿ ಅನ್ನೋ ಥರ ಆಡ್ತಿದ್ದಾರೆ, ಇದರಿಂದ ನನಗೆ ತುಂಬ ಸಂಕಟ ಆಗ್ತಾಯಿದೆ ಅಂತ ಹೇಳ್ತಾಳೆ. ಅಮ್ಮಂಗೆ ಆರೋಗ್ಯ ಸರಿ ಇಲ್ಲ ಅಮ್ಮ, ಅದಕ್ಕೋಸ್ಕರ ಹಂಗೆ ಮಾಡ್ತಿದ್ದಾರೆ, ಸ್ವಲ್ಪ ದಿನ ನಾನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ನನಗೆ ಒಂಥರ ಮುಜುಗರ ಆಗ್ತಾಯಿದೆ, ಒಂಥರ ನನಗೇನೋ ಒಂಥರ ಆಗ್ತಾಯಿದೆ, ನಾನಿಲ್ಲಿ ಇರೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಎಲ್ಲರೂ ದೂರ ಹೊರಟೋಗ್ತೀನಿ ಅಂತೆಲ್ಲ ಮಾತಾಡ್ತಾಳೆ. ಶಕುಂತಲಾ ದೇವಿ ನಾಟಕ ಮಾಡ್ತಾಳೆ. ಅದಕ್ಕೆ ಗೌತಮ್ ಹಂಗೆಲ್ಲ ಮಾಡಬೇಡಿ ಅಮ್ಮ, ನಾನು ನೀವು ಈ ಥರ ಮಾತುಗಳು ನಿಮ್ಮ ಬಾಯಲ್ಲಿ ನಾನು ಎಂದೂ ಕೇಳಿಲ್ಲ ಅಂತ ಹೇಳ್ತಾಳೆ. ನನ್ನಿಂದ ನಾನೇನೋ ಅವ್ರಿಗೆ ಕಷ್ಟ ಕೊಡ್ತೀನಿ ಅಂತ ಯಾರು ಅಂದ್ಕೊಳಲ್ವಾ ಅಂತ ಎಲ್ಲ ಮಾತಾಡ್ತಾಳೆ. ಹಿಂಗೆಲ್ಲ ಮಾತಾಡಬೇಡಿ ಅಮ್ಮ, ಅವ್ರಿಗೆ ಆರೋಗ್ಯ ಸರಿ ಅದಕ್ಕೆ ಹಂಗೆ ಆಗಿದೆ ಅಂತ ಹೇಳ್ಬಿಟ್ಟು ನಡೆಸ್ತಾರೆ. ಎಲ್ಲಿಗೋ ಬಾರಮ್ಮ, ನಾನು ಬನ್ನಿ ಅಮ್ಮ, ನಾನು ಕರ್ಕೊಂಡು ಹೋಗ್ತಾನೆ ಶಕುಂತಲಾ ದೇವಿನ, ಬನ್ನಿ ಅಮ್ಮ ಅಂತೇಳಿ ಗೌತಮ್. ಅಲ್ಲಿಗೆ ಇವತ್ತಿನ ಸೀನು ಮುಗಿಯುತ್ತೆ. ನೆಕ್ಸ್ಟ್ ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ನಿಮಗೆ ನಾನು ಹೇಳಿರೋದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ friends. Thank you so much.